ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ನಾಯಕನಹಟ್ಟಿ ಹೋಬಳಿ ವ್ಯಾಪ್ತಿಯ ಬೋಸೇದೇವರಹಟ್ಟಿ ಹತ್ತಿರದ ಶಿಡ್ಲಹಳ್ಳದಲ್ಲಿ ನಿರ್ಮಿಸುತ್ತಿರುವ ಪಿಕಪ್ ಮತ್ತು ಕಾಲುವೆ ಕಾಮಗಾರಿ ಸಂಪೂರ್ಣ ಕಳಪೆಯಿಂದ ಕೂಡಿದೆ ಎಂದು ಬಿಜೆಪಿ ಪಕ್ಷದ ಮುಖಂಡ ಪಾಟೀಲ್ ಕೆಬಿ ಕೃಷ್ಣೇಗೌಡ ಗಂಭೀರ ಆರೋಪ ಮಾಡಿದ್ದಾರೆ.
ಈ ಹಳ್ಳದಲ್ಲಿ ಒಂದು ಚೆಕ್ ಡ್ಯಾಮ್ ಏನು ನಿರ್ಮಿಸ್ತಾರೋ ಈ ಎಮ್ ಎಲ್ ಎ ಸಾಹೇಬ್ರ ನೇತೃತ್ವದಲ್ಲಿ, ಇದು ಫಾರ್ಟಿ ಎಮ್ ಎಮ್ ಟ್ವೆಂಟಿ ಎಮ್ ಫಾರ್ಟಿನೇ ಅಂತಂತ ಇದು ಮಾಡ್ತಾರೆ. ಎಮ್ ಫಾರ್ಟಿನೇ ಜಾಸ್ತಿ ಆಗ್ತಾ ಇದ್ದಾರೆ. ಆದ್ದರಿಂದ ಕಳಪೆ ಕಾಮಗಾರಿ ಆಗಿದೆ ಇದು. ಬೇರೆ ಕಡೆ ಎಲ್ಲ ಸ್ಕೂಲ್ಗಳಲ್ಲಿ ಅಥವಾ ಬೇರೆ ಏನಾದರೂ ಬಿಲ್ಡಿಂಗ್ಗಳಿಗೆ ಈ ಅಮೌಂಟ್ ಈ ಹಣವನ್ನು ಕೊಟ್ಟಿದ್ರೆ ಒಂದು ಉಪಯೋಗ ಆದರೂ ಆಗ್ತಿತ್ತು. ಇಲ್ಲಿ ಬಂದು ಯಾವುದೋ ಒಂದು ಕಳಪೆ ಕಾಮಗಾರಿ ಮಾಡಿಬಿಟ್ಟು ಈ ಸರ್ಕಾರಿ ದುಡ್ಡನ್ನು ಭಾಳ ದುರ್ ದುರುಪಯೋಗ ಪಡಿಸ್ಕೊತ ಇದ್ದಾರೆ.
ನಂತರ ಮಾತನಾಡಿದ ಅವರು, ಚಿತ್ರದುರ್ಗ ಜಿಲ್ಲಾ ಖನಿಜ ಪ್ರತಿಷ್ಠಾನ ಅನುಷ್ಠಾನದಲ್ಲಿ ಸುಮಾರು ಎರಡು ಕೋಟಿ ರೂಪಾಯಿಗಳನ್ನ ಈ ಕಾಮಗಾರಿಗೆ ಮಂಜೂರು ಮಾಡಿದ್ದು, ಸಣ್ಣ ನೀರಾವರಿ ಇಲಾಖೆಯು ಈ ಕಾಮಗಾರಿಯ ಅನುಷ್ಠಾನದ ಹೊಣೆಯನ್ನ ಹೊತ್ತಿದ್ದು, ಈ ಕಾಮಗಾರಿಯು ಪ್ರಾರಂಭದಿಂದಲೂ ಕೂಡ ಅವೈಜ್ಞಾನಿಕ ಮತ್ತು ಕಳಪೆ ಗುಣಮಟ್ಟದ ಸಾಮಗ್ರಿಗಳನ್ನ ಬಳಸಿ ನಿರ್ಮಾಣ ಹೊಣೆ ಹೊತ್ತಿರುವ ಸಣ್ಣ ನೀರಾವರಿ ಇಲಾಖೆಯು ಕೈಗೊಂಡಿರುತ್ತದೆ. ಈ ಪಿಕಪ್ ಕಾಮಗಾರಿಯು ಸಂಪೂರ್ಣವಾಗಿ ನಲವತ್ತು ಎಂಎಂ ಜಲ್ಲಿಯನ್ನ ಬಳಸಿ ನಿರ್ಮಾಣ ಮಾಡಿರುತ್ತಾರೆ ಹಾಗೂ ಕಳಪೆ ಗುಣಮಟ್ಟದ ಕಬ್ಬಿಣದ ರಾಡ್ಗಳನ್ನು ಬಳಸಿ ನಿರ್ಮಾಣ ಮಾಡಿರುವುದು ಸ್ಪಷ್ಟವಾಗಿ ಗೋಚರಿಸುತ್ತದೆ. ಇತ್ತೀಚೆಗೆ ನಾವು ಸಣ್ಣ ನೀರಾವರಿ ಇಲಾಖೆಯ ಶಾಖಾಧಿಕಾರಿಗಳಾದ ಶ್ರೀ ರಮೇಶ್ ಇವರನ್ನ ಭೇಟಿಯಾಗಿ ಗುಣಮಟ್ಟದ ಕಾಮಗಾರಿಗೆ ಮನವರಿಕೆ ಮಾಡಿದ್ರೂ ಕೂಡ ಗುಣಮಟ್ಟದ ಕಾಮಗಾರಿಯನ್ನ ಮುಂದುವರೆಸುವುದಿಲ್ಲ. ಮುಂದುವರೆದು ಅಲ್ಪ ಪ್ರಮಾಣದ ಸಿಮೆಂಟ್ ಬಹು ಪ್ರಮಾಣದ ಡಸ್ಟ್ ಅನ್ನ ಬಳಸಿರುತ್ತಾರೆ. ನಲವತ್ತು ಎಂಎಂ ಜಲ್ಲಿಯನ್ನ ಅಪಾರ ಪ್ರಮಾಣದಲ್ಲಿ ಬಳಸಿ ಕಾಮಗಾರಿಯನ್ನ ನಿರ್ಮಾಣ ಮಾಡಿರುವುದು ಕಂಡು ಬಂದಿರುವುದರಿಂದ ಈ ಕಾಮಗಾರಿಯು ಅಕ್ರಮ ನಡೆದಿರುವುದು ನಿಜವಾಗಿರುವುದರಿಂದ ಶಾಖಾಧಿಕಾರಿಗಳನ್ನ ಇಲಾಖೆ ವಿಚಾರಣೆ ಕಾಯ್ದಿರಿಸಿ ಶಾಖಾಧಿಕಾರಿಗಳಾದ ರಮೇಶ್ ಇವರನ್ನ ಅಮಾನತು ಮಾಡಲು ಸಣ್ಣ ನೀರಾವರಿ ಇಲಾಖೆಯ ಮುಖ್ಯ ಇಂಜಿನಿಯರ್ ಮತ್ತು ಕಾರ್ಯದರ್ಶಿಗೆ ಲಿಖಿತ ದೂರು ನೀಡಲಾಗುವುದು ಎಂದು ಖಡಕ್ಕಾಗಿ ಎಚ್ಚರಿಸಿದ್ದಾರೆ.
ಇಲಾಖೆಯಿಂದ ಜಿಲ್ಲಾ ಖನಿಜ ಪ್ರತಿಷ್ಠಾನದ ಅನುದಾನದಲ್ಲಿ ಸುಮಾರು ಎರಡು ಕೋಟಿ ವೆಚ್ಚದಲ್ಲಿ ಶಿಡ್ಲಹಳ್ಳಕ್ಕೆ ನಿರ್ಮಿಸುತ್ತಿರುವ ಪಿಕಪ್ ಮತ್ತು ಕೆನಾಲ್ ಕಾಮಗಾರಿ ಸಂಪೂರ್ಣ ಕಳಪೆಯಾಗಿದ್ದು, ಪಿಕಪ್ಪಲ್ಲಿ ಸ್ಟೀಲ್ ಕ ಸರಿಯಾಗಿ ಕಟ್ಟಿರಲ್ಲ, ಮತ್ತೆ ಬಂದ್ಬಿಟ್ಟು ಎಲ್ಲ ಎಮ್ ಫಾರ್ಟಿ ಕಾಂಕ್ರೀಟ್ ಆಗಿರ್ತಾರೆ, ವಿತೌಟ್ ವೈಬ್ರೇಟ್ರ್ ವೈಬ್ರೇಟ್ರ್ ಬಳಸಿರಲ್ಲ, ಮತ್ತು ಕ್ವಾಲಿಟಿ ಸಿಮೆಂಟ್ ಮೇಂಟೈನ್ ಮಾಡಿರಲ್ಲ, ಎಲ್ಲ ಸಂಪೂರ್ಣ ಕಳಪೆ ಆಗೈತೆ. ಈ ಇದರ ಶಾಖಾಧಿಕಾರಿಯಾದ ರಮೇಶ್ ಮತ್ತು ರಮೇಶ್ ಸರ್ ಇವರನ್ನು ಇಲಾಖಾ ವಿಚಾರಣೆ ಕಾಯ್ದಿರಿಸಿ ಕೂಡಲೇ ಅಮಾನತು ಮಾಡಬೇಕು. ಈ ಸಂಬಂಧ.